ಥರ ಮಾಡಿದೆ, ಇದು ಅಲ್ಲ ಕಾರಣ ಕೇಳು ಅಂತ ಶಿವ ಹೇಳ್ತಾನಂತೆ. ರಾಮ ನನ್ನೊಳಗಡೆ ಇದ್ದಾನೆ, ಅವನಿಗೆ ಆ ವಿಷಯ ಹೋದ್ರೆ ಅವನಿಗೆ ಅಷ್ಟು ಕೋಮಲ ಹೃದಯ ಅವನದು, ತಡ್ಕೊಳಕ್ಕಾಗಲ್ಲ ಅವನಿಗೆ. ನಾನು ಅಷ್ಟು ಒಂದು ಕಠೋರವಾದ ರಾಮನಿಗೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಗಂಟಲ್ಲೇ ನಾನು ಉಳಿಸ್ಕೊಂಡೆ ಅಂತ ಶಿವ ಹೇಳ್ತಾನಂತೆ. ಅಷ್ಟು ಒಂದು ಸಾಫ್ಟ್ ರಾಮ, ಮತ್ತೆ ಅಷ್ಟೊಂದು ಪರಾಕ್ರಮಿ ಒಂದು. ಈಗ ನಾಲ್ಕು ಜನ ಅವ್ರ ಅಣ್ಣ ತಮ್ಮಂದ್ರಲ್ಲ, ಆವಾಗ ಭರತನಿಗೆ ಯಾವಾಗಲೂ ರಾಮನ ಮುಖ ನೋಡಬೇಕು ಅನ್ನೋದು ಸಣ್ಣವರಿದ್ದಾಗಲಿಂದಲೂ ನನಗೆ. ಶತ್ರುಘ್ನ ಅಂದ್ರೆ ಯಾವಾಗಲೂ ರಾಮನ್ ಬಿಟ್ಟು ಹತ್ತಾನೆ ಇಲ್ಲ, ಪಕ್ಕಕ್ಕೆ ಇರಬೇಕು ರಾಮನಿಗೆ. ಆಟ ಆಡ್ತಿದ್ರಂತೆ ನಾಲ್ಕು ಜನ ನನ್ನ ತಮ್ಮಂದ್ರು. ಅವಾಗ ಭರತ ನಾನು ಎದುರಾಳಿ, ಏನಾಡಿದ್ರು ನಾನು ಎದುರಾಳಿಯಾಗಿ ನಿಂತ್ಕೋಬೇಕು ರಾಮನಿಗೆ ಅಂತ. ಅವಾಗ ಕೇಳ್ತೀನಿ, ಯಾಕೆ ನೀನು ರಾಮನ ಜೊತೆಗೆ ಒಂದೇ ಪಾರ್ಟಿಗೆ ಹೋಗ್ದಂಗೆ ಎದುರಾಳಿ ಪಾರ್ಟಿಯಾಗಿ ನಿಂತ್ಕೊಂಡೆ? ಜೊತೆಗೆ ಇದ್ರೆ ರಾಮನ್ ನೋಡೋಕ್ಕಾಗಲ್ಲ, ಪಕ್ಕದಲ್ಲೇ ಇದ್ರೆ, ಎದುರಿಗಿದ್ರೆ ಒಬ್ರಿಗೊಬ್ರು ಮುಖ ನೋಡ್ಬೋದಲ್ಲ. ಆ ಉದ್ದೇಶಕ್ಕೆ ನಾನು ರಾಮನ್ಗೆ ಎದುರಾಗೆ ನಿಂತ್ಕೊಂಡು ಆಡ್ತಿದ್ದೆ. ರಾಮ ಬೇಕು ಅಂತಾನೆ ಸೋಲೊಪ್ಕೊಳ್ಳೋನಂತೆ. ಯಾಕೆ ರಾಮ ಅಂದ್ರೆ ನನ್ನ ತಮ್ಮನಿಗೆ ನಾನು ಬಿಟ್ಕೊಡ್ಬೇಕು, ನಾನೇ ಗೆದ್ರೆ ಚೆನ್ನಾಗಿರಲ್ಲ, ನನ್ನ ತಮ್ಮಂದ್ರು ನನ್ನ ಎದುರಿಗೆ ಅವರೇ ಗೆಲ್ಬೇಕು, ಅವರು ಈ ಥರ ಅವನಿಗೆ ಎಲ್ಲಾದ್ರಲ್ಲೂ ಪ್ರೀತಿನೂ ತೋರಿಸ್ತಾನೆ, ಮತ್ತೆ ಅಣ್ಣಂದ್ರಿಗೆ ಆದರ್ಶ ಅಣ್ಣ ಆಗಿರ್ತಾನೆ. ಬೇರೆ ಅಣ್ಣಂದ್ರು ನೋಡಿ ಕಲ್ಕೋಬೇಕು ರಾಮನ್ ಯಾವ ಥರ ಇರ್ತಾನೆ ಅಂತ. ರೂಪವಂತ ಅಂದ್ರೆ ಎಷ್ಟು ರೂಪ ಇರುತ್ತಂತೆ ಅವನಿಗೆ ಅಂದ್ರೆ, ಇವಾಗ ಮುಹೂರ್ತಗಳು ಮಾಡ್ತಾರಲ್ಲ, ಮದುವೆ ಮುಹೂರ್ತಗಳು, ಆ ಟೈಮಲ್ಲಿ ಮುಹೂರ್ತ ತಪ್ಪಿದ್ರೆ ಅದು ಒಂಥರ ಕಂಟಕ ಬರುತ್ತೆ ಅವ್ರಿಗೆ ಅನ್ನೋದಕ್ಕೆ. ಸರಿ, ರಾಮನಿಗೆ ಮದುವೆ ಮಾಡಿಸಿದ್ದೆ ಅವರು ಕುಲಗುರುಗಳು ವಸಿಷ್ಠ ಗುರುಗಳು. ಯಾಕೆ ರಾಮನ್ಗಂತ ವನವಾಸ ಬಂತು ಅಂದ್ರೆ, ಕಂಕಣ ಕಟ್ಟಬೇಕಾದ್ರೆ ಕಂಕಣ ಕಟ್ಟಬೇಕು ತಾನೆ ಅವರು, ರಾಮನ್ ಮುಖನೇ ನೋಡ್ತಿದ್ರಂತೆ, ಕಂಕಣ ಕಟ್ಟಿರ್ಲಿಲ್ಲ ಅಂತೆ. ಆಮೇಲೆ ಸ್ವಾಮೀಜಿ ನೆನಪು ಮಾಡಿದಾಗ ಮುಹೂರ್ತ ಮೀರಿ ಹೋಗ್ಬಿಟ್ಟಿತ್ತು. ಅವಾಗ ಕಂಕಣ ಕಟ್ಟಿದ್ದಾನೆ. ಆ ಒಳ್ಳೆ ಸಮಯದಾಗೆ ನಮಗೆ ಕಂಕಣ ಕಟ್ಟಬೇಕು, ಮುಹೂರ್ತ ಮಾಡ್ಬೇಕಂತಾರಲ್ಲ, ಅವಾಗ ವಸಿಷ್ಠ ಮುನಿಗುರುವೇ ಈ ತರ ವನವಾಸಕ್ಕೆ ಹೋದಾಗ ಅಂತಾರಂತೆ, ಯಾಕೆ ಈ ತರ ರಾಮನ ಜೀವನ ಹಿಂಗಾಯ್ತಲ್ಲ ಮದುವೆ ಆದ್ಮೇಲೆ ಅಂದ್ರೆ, ನೀವು ಯಾವ ಟೈಮ್ನಲ್ಲಿ ಮುಹೂರ್ತದಲ್ಲಿ ಕಟ್ಟಿದ್ರಿ, ಒಳ್ಳೆ ಮುಹೂರ್ತನೇ ನೋಡಿ ಫಿಕ್ಸ್ ಮಾಡಿದ್ವಿ ಅಲ್ಲ, ನನ್ ಗಮನ ಇರ್ಲಿಲ್ಲ, ರಾಮನ ಮುಖ ನೋಡೋದ್ರ ಮೇಲೆ ನನ್ ಗಮನ ಇತ್ತು, ಅವನ ರೂಪ ನೋಡ್ಬಿಟ್ರೆ ನಮಗೆ ಬೇರೆ ಏನೂ ಗೊತ್ತಾಗಲ್ಲ, ಯಾವುದನ್ನು ನೆನಪಿಗೆ ಬರಲ್ಲ. ಹಂಗಾಗ್ಬಿಟ್ಟು ನಾನು ಕಂಕಣ ಕಟ್ಟೋದು ಮುಹೂರ್ತ ಮೀರಿದ ಮೇಲೆ ಕಟ್ಟಿದ್ದೆ, ಅದಕ್ಕೆ ರಾಮನಿಗೆ ಆ ಥರ ಬಂತು ವನವಾಸ ಅಂತ. ಅಂದ್ರೆ ಅವನು ಮಾಡಬೇಕು ಅಂತಾನೆ ಮಾಡಿರೋದು ಅದು ವನವಾಸನ. ಒಂದ್ಸರಿ ನೋಡಿ, ಈಗ ಎಲ್ಲ ಇದಕ್ಕೆ ಸೀತೆಗೆ ಅವಳು ತುಂಬಿದ ಬಸ್ರಿಯಾಗ ರಾಮನ್ನ ಅಡವಿಗಟ್ಬಿಟ್ಲಲ್ಲ, ಇವನ್ನ ಲಕ್ಷ್ಮಣ ಕರ್ಕೊಂಡೋಗಿ ಬಿಟ್ಟು ಬಂದಲ್ಲ, ಆಗ ಒಬ್ಬ ಅಗಸ ಮಾತಾಡಿದ ಮಾತಿಗೋಸ್ಕರ ಆ ಟೈಮಲ್ಲಿ ಇಟ್ಕೋಬೋದಾಗಿತ್ತು. ಆದ್ರೂ ಅವನ ಮಾತಿಗೆ ಕಟ್ಟಿಬಿಟ್ಟು ಸೀತೆನೆ ಕರ್ಕೊಂಡೋಗಿ ಅಲ್ಲ ವಾಲ್ಮೀಕಿ ಋಷಿಗಳು ಅವಳು ಇಟ್ಕೊಂಡು ಎರಡು ಮಕ್ಕಳು ಆಗೋವರೆಗೂ ಸಾಕಿ ಸಲಹುತ್ತಾರೆ. ಕೊನೆಗೆ ರಾಮ ಬಂದ ಮೇಲೆ ಇಬ್ಬರು ಅಪ್ಪ ಮಕ್ಕಳು ಇದಾಗಿ ದೊಡ್ಡದಾಗಿ ಆ ಭೂಮಿ ಅಲ್ಲೇ ಒಳಗೆ ಬಿಟ್ಬಿಡ್ತಾಳೆ ಸೀತೆ. ಅಲ್ಲಿ ಕಾಶಿ ಹತ್ರ ಐತೆ, ಬರುತ್ತೆ, ಬುದ್ಧಗಯಾದ ಹತ್ರ ಬರುತ್ತೆ ಅದು. ಅದು ಸೀತೆ ನೆಲಕ್ಕೆ ಹೋಗಿರೋದು. ಭೂಮಿಯಲ್ಲಿ ಭೂಮಿ ಹಿಂಗ ಕೇಳ್ತಾಳೆ, ಭೂಮಿ ತಾಯಿ ಮಗಳ ಹೆಸರು ಸೀತೆ. ನನ್ಗಿನ್ನೇನು ಕೆಲಸ ಇಲ್ಲ, ಅಪ್ಪ ಮಕ್ಳ ಜೊತೆ ಅದ್ರಲ್ಲ ನಾನು.